ಏನು ಮಾಡಕತ್ತೀಯ? ಹಾಂ, ಬರೀ ಯಾವಾಗ ಅರ್ಧಂಬರ್ಧ ಮಾಡ್ತೀರಿ ನೋಡಿ ನೀವು.
ಮ್ಯಾಗಿ.
ಏನೋ ಒಂಚೂರು ಫಸ್ಟಿಗೆ ಏನು ಹೇಳೋದೇ ಇಲ್ಲ, ಎಲ್ಲ ಅರ್ಧಂಬರ್ಧ ಕುದಿಸಿಟ್ಮೇಲೆ ಹೇಳೋದು. ಹಾಗೆ ಅಕ್ಕಿ ಹಿಟ್ಟ, ಅಕ್ಕಿ ಹಿಟ್ಟಿಂದ ಮ್ಯಾಗಿ. ಹ್ಞೂ ಹ್ಞೂ ಭಾರಿ ಜೋರೈತೆ ಬಿಡು ಮ್ಯಾಗಿ. ವರ್ಣ ಉಪ್ಪು ಹಾಕ್ಯದ ಇದಕ್ಕೆ?
ನಾನು ಮಾತಾಡ್ಸಕ್ಕೆ ಬರ್ಬೇಡ ನೀನು. ಸಾರಿಲ್ಲ ಗೀರಿಲ್ಲ.
ಸಾರಿ ಅಂದ ತೆಗಿಯಪ್ಪಾಜಿ.
ಹ್ಞೂ.
ಬರೀ ಅಕ್ಕಿ ಹಿಟ್ಟು ಕೂಡಿಸಿ ಬಿಸಿನೀರಾಗ ಕೂಡಿಸಿ ಬೇಯಿಸಿರ್ತಿ ಅಷ್ಟ. ಮತ್ತು ಇದನ್ನು ಇದಕ್ಕೆ ಇಡ್ಲಿ ಪಾತ್ರೆಗೆ ಇಡ್ಬೇಕಾ?
ಹ್ಞೂ.
ಇಡ್ಲಿ ಪಾತ್ರೆ
ನಿನಗೊಂದು ಬೈಕ್ ಕೊಡ್ಬೇಕು ನಿನಗೆ.
ಯಾರಿಗೆ? ನನಗೆ?
ಮಾತು ಹೊರಗೆ ಬರಲ್ಲ ಯಾಕ?
ಮೈಕಲ್ ಬೇವ ಇವು ವ್ಲಾಗ್ ಮಾಡೋರಿಗೆ ಸಣ್ಣ ಇರ್ತಾವಲ್ಲ.
ಹ್ಞೂ ಹ್ಞೂ ಅವನು ಕೊಡ್ಬೇಕು. ಹ್ಞೂ
ಅಲ್ಲ, ಮ್ಯಾಗಿ ಹಂಗೆ ಮಾಡ್ಬೇಡ್ರಿ.
ಹ್ಞೂ ಹಂಗೆ ಮಾಡಲ್ಲ, ಅದು ಸ್ವೀಟ್ ಅದು.
ಅವತ್ತು ಮಾಡಿದ್ರಲ್ಲ ಹಂಗೆ ಮಾಡ್ರಿ. ಇದು
ಇದು ಮ್ಯಾಗಿ. ಓಹೋ, ಇಲ್ಲಿ ಬ್ಲಾಸ್ಟ್ ಆತ ಅನ್ಕೊಂಡು ಬಾ ಕುಕ್ಕರ್
ಮತ್ತೆ ಅದೇ ಹಂಗೆ ಬಂತು ಗ್ಯಾಸ್.
ಹಂಗೆ ಬಂತದು. ನ್ಯೂಡಲ್ಸ್ ನ್ಯೂಡಲ್ಸ್ ಮನೆಗೆ ತಯಾರು ಮಾಡ್ಬೋದು ನೋಡಿ ನ್ಯೂಡಲ್ಸ್. ನೀನೇನು ಮಾಡಕತ್ತಿ ಅಕ್ಕ?
ಸಾಸ್,
ಸಾಸು. ಯಾವ sauce?
Tomato sauce.
Tomato sauce.
Lottery
Lottery tomato sauce.
ನಾವು ಯಾರ ಕಡೆನೂ ಮಾತಾಡಲ್ಲ.
ಯಾಕ
ನಾವು ಮಾತಾಡಕ್ಕೆ ಇದಿಲ್ಲ.
ಯಾಕೆ ಯಾಕೆ ಸಿಟ್ಟ ಏನು?
ಇಲ್ಲ, ನಮಗೆ ಯಾರೂ ಆಗಲ್ಲ, ನಾವು ಯಾರಿಗೆ ಆಗಲ್ಲ.
ನಾವು ಆಗಲ್ಲ ಹಂಗಾರ.
ನಾವು ಆಗಲ್ಲ, ಯಾರು ಆಗಲ್ಲ.
ಹೌದು, ಯಾರೋ ಮಾಡಿ ತಪ್ಪಿ ನಮ್ಮನ್ಯಾಕೆ ಶಿಕ್ಷೆಗೆ ದೂಡ್ತೀರ?
ಆಫ್ ಮಾಡೋರು ವ್ಲಾಗ್ ಮಾಡ್ತ.
ಯಾಕೆ ಆಫ್ ಮಾಡಲ್ಲ? ಏನಾದ್ರು ಹೇಳ್ಬೇಕಿತ್ತ ಅವ್ರು ಕೇಸ್ಕೊಂತಾರೆ ಹೇಳು, ಏನಾದ್ರೂ ಆಗಲಿ. ವಾವ್, ನೋಡಿ ನೋಡಿ ನ್ಯೂಡಲ್ಸ್ ನ್ಯೂಡಲ್ಸ್ ಮ್ಯಾಗಿ ಮ್ಯಾಗಿ.
ಹಿಂಗ ಇದ್ರ ಹಾಕ್ಬೇಕು.
ಹ್ಞೂ ದಪ್ಪ ಹಿಂಗೆ ಹಾಕು ಬೇಕೆಂತ. ಮೊನ್ನೆ ಸ್ವೀಟ್ ಮಾಡಿದ್ವಿ, ಇವತ್ತು ಖಾರ ಮಾಡಬೇಕು ಅಂತ. ಈ ರೀತಿ ಮಾಡ್ಕೊಂಡು ತಿಂದರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಮನೆಯಲ್ಲೇ. ನೋಡಿ ಎಳಿ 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 ಹಿಂಗೆ ಹಿಂಗೆ ಬರುತ್ತಂತೆ.
ದುಡ್ಡು ಖರ್ಚು ಮಾಡೋದ ಬೇಡ.
ಹ್ಞೂ ದುಡ್ಡು ಸುಮ್ಮನೆ ಖರ್ಚು ಮಾಡೋದು ಬೇಡ, ಆರೋಗ್ಯಕರವಾದಂಥ ರೆಸಿಪಿ ಮನೆಯಲ್ಲೇ ಮಾಡ್ಬೋದು ನೋಡಿ. ಟೊಮೆಟೊ ಸಾಸ್ ಕೂಡ ನಮ್ಮ ಅಕ್ಕ ಮನೆ ಮನೆಯಲ್ಲೇ ಮಾಡಕತ್ತಾಳ ಟೊಮೆಟೊ ಸಾಸ್. ಆತ ಇದು
ಆಯ್ತು, ನೆಕ್ಸ್ಟ್
ಎಷ್ಟು ಚೆನ್ನಾಗಿ ಬಂದವೆ ಎಳಿ ಎಳಿ, ಸಖತ್ತಾಗಿ ಬಂದವು.
ಬೇರೆ ಪ್ಲೇಟ್ ತಗೊರೋ.
ಅಂದ್ರೆ ಒತ್ತಕ್ಕ ಹೆವಿ ಆಗಲ್ಲ, ಮೆತ್ತಗಿತ್ತಲ್ಲ ಅಕ್ಕಿ ಹಿಟ್ಟು,
ಇದ್ರಾಗ ಹಾಕ್ಬೇಕಿಲ್ಲ.
ಬುಳು ಬುಳು ಬರ್ತಾವೆ.
ಇದ್ರ ಹಾಕಿದ್ರೆ ಒಳಗೆ ಇಡ್ತಿದ್ದೆ. ಇದನ್ನ ಬೌಲ್ ಇಟ್ಟು ಒಂದು
ಹ್ಞೂ.
ಹೆಂಗ
ಇದ್ರಾಗ ಅಲ್ಲೊಂದು ಗಾಲಿ ಇಟ್ಟು.
ಹ್ಞೂ ನೀರು ಹಾಕ್ಕೊಂತ ಬಿಡಬೇಡ. ಈ ನೀರಿಟ್ಟು ಡಬರಿ ಒಳಗೆ, ಈ ಜಲ್ಡಿ ಒಳಗೆ ಮತ್ತು ಮ್ಯಾಗಿ ಹಾಕಿ ಮೊನ್ನೆ ಮಾಡಿದ್ವಲ್ಲ ಅದೇ ರೀತಿ ಮತ್ತೆ ರಿಪೀಟ್. ಅದು ಸ್ವೀಟು, ಇದು ಖಾರ. ಇದು ಪ್ಲೇಟ್ ಮುಚ್ಚೋದು ಬೇಡ,
ಮುಚ್ಚು ಮುಚ್ಚು.
ಒಂದು ಐದು ನಿಮಿಷಕ್ಕೆ ಬೆಂದ್ಬಿಡ್ತಾವೆ. ಅಲ್ಲ ಆಲ್ರೆಡಿ ಬಂದತ್ತಲ್ಲ ಹಿಟ್ಟು, ಇನ್ನೊಂದು ಐದು ನಿಮಿಷ ಆದರೆ ಅವಿ ಬೆಂದ್ಬಿಡ್ತಾವೆ. Tomato sauce. Next next oil, ಸಾಸಿವೆ, ಜೀರಿಗೆ,
Oil.
ಏನಪ್ಪ ಅದಲ್ಲಿ ಸಾಕಾತ ಬಂದೆ ದನ ನೋಡಂಗು.
ಏನು ದಾರ ನೋಡ್ತಿ ಅಲ್ಲ ಅದ ಬರ್ಬೇಕೇನು?
ಅದೇ ಗಂಧದ ಗುಡಿ ಬರ್ತೈತೆ ನಡಿ, ಅದು ನೋಡ್ರಿ ನೋಡ್ರಿ.
ಗಂಧದ ಗುಡಿ ನೋಡ್ರಿ, ಎಲ್ಲ ಸೀರಿಯಲ್ ನೋಡ್ರಿ, ಹೊಸ ಹೊಸ ಧಾರಾವಾಹಿ ನೋಡ್ರಿ.
ಆ ಗಂಧದ ಗುಡಿ ಒಂದ ನೋಡೋದು.
ಸಾಕು ಬಿಡಿ, ಎಣ್ಣೆ ಜಾಸ್ತಿ ಹಿಡಿಯಲ್ಲ ಅದು. ನಮ್ಮ ಮನ್ಯಾಗ ಕರಿಬೇವು ಖಾಲಿ ಆಗೈತೆ ರೀ, ನಾವು ಸ್ಕಿಪ್ ಮಾಡ್ತೀವಿ. ನಿಮ್ಮ ಮನ್ಯಾಗ ಕರಿಬೇವು ಇಲ್ಲ ಅಂದ್ರೆ ಸ್ಕಿಪ್ ಮಾಡ್ಬೋದು, ಇದ್ರೆ ಹಾಕ್ಕೋಬೋದು.
ಈ ಕೆಂಪಸದ್ದು ಹೊಲ ತೊಳ್ಬೋದು ಹೊಲ್ದಾಗ.
ಹ್ಞೂ ಅರ್ಶಿನ ಬರೋದಲ್ಲ ಆತ.
ಕೆಂಪಂದ್ರೆ ಈಗ ಅಲ್ಲಿ ಬರ್ತೈತಿ.
ಹ್ಞೂ ಆತ ಥರ ಆತ ಮಸ್ತ್ ಕಾಣತ್ತೆ ಬಿಡ, ಕಲರ್ಫುಲ್ಲಾಗಿ.
ಹ್ಞೂ, ಕಲರ್ ಕಲರ್
ಹ್ಞೂ ನೀನು ಮಾಡಕತ್ತಿ ಅಂದ್ರೆ ಅದ್ರ ಎಲ್ಲ ಚೇಂಜೇ, ಎಲ್ಲ ಡಿಫ್ರೆಂಟೇ.
ಹೌದು ಹೌದು. ಇದು ಮಾಡೋರಿಗೆ ಯಾವ ಇರಿಸ್ಬಾರ್ದು ಬಿಡು.
ಇಲ್ಲ ಇಲ್ಲ, ಅವ ಏನು ಇಡ್ಸಲ್ಲ, ಇದ್ದದ್ದು ಕರೆಕ್ಟಾಗಿ ಓಪನ್ ಆಗಿ ಹೇಳ್ತೀವಿ ನಾವು.
ಹಾಂ, ಇರಿಸ್ಬಾರ್ದಮ್ಮ.
ನೋಡ್ರಿ ನೋಡ್ರಿ ನೋಡ್ರಿ,
ಅವ್ರೇನವ ನಾವೇನು ಅದು ಎಂಥ ಎಲ್ಲಿ ನಡೆಸ.
ಅದೇನು ಮಿಕ್ಸಿ ಹಾಕ್ಯಂಡು ಏನದನ್ನ ಬರೀ ಟೊಮೆಟೊ ಅಷ್ಟೇ.
ಹ್ಞೂ ಹ್ಞೂ ಕುದಿಸಿ
ಹ್ಞೂ
ತಗೊಂತ ಬಿಡ್ಬೇಡ ಸಯ್ಯ.
ತೆಗಿಯತ್ತ.
ಅರ್ಶಿನ ಪುಡಿ ಅದು,
ಹ್ಞೂ, colour colour
Yellow colour.
Colour colour.
ಖಾರ, ಮೆಣ್ಸಿನ್ಕಾಯಿ ಹಾಕಿದಿ ಮತ್ತು ನೋಡಾಕ ಹುಡ್ರು ತಿಂತಾವೆ.
ಕಲರಿಗೋಸ್ಕರ.
ಕಲರ್ಗೋಸ್ಕರ ಡಿಫ್ರೆಂಟ್ ಮ್ಯಾಗಿ ನೋಡಿ, ನೀವು ಕೂಡ ಮಾಡ್ಕೊಂಡು ತಿನ್ಬೋದು. ತುಂಬ ಚೆನ್ನಾಗಿರ್ತೈತೆ. ಗೊತ್ತಿಲ್ಲ, ಫಸ್ಟ್ ಟೈಮ್ ನಾವುಗಳು ಟ್ರೈ ಮಾಡ್ತಿರೋದು. ಅದು ಹೆಂಗೆ ಬರ್ತದಂತ ನೋಡ್ಬೇಕಷ್ಟೆ. ಕೊತ್ತಂಬರಿ,
ಎಲ್ಲದಕ್ಕೂ ನಮ್ದು ನಮ್ದು ಎಲ್ಲಿ ಅಂತಾರೆ ಬೇರೆ.
ಸ್ವಲ್ಪ ಉಪ್ಪು.
ಏನೋ ಐದು ದಿನದಾಗ ಇನ್ನೂ ಕರೋನಾ
ಎಷ್ಟು ಚೆನ್ನಾಗಿ ಕಾಣಿಸ್ತಲ್ಲ, ಮಸ್ತಾಗೈತಿ. ಇವಾಗ ಇದಕ್ಕೆ ಹಾಕಿ ಕುದ್ಸೋದ, ಅದು ಕುದ್ಸೋದೇನಿಲ್ಲಲ್ಲ ಅವರೇ, ಅಲ್ಲೇ ಆಲ್ರೆಡಿ ಬಂದ್ಬಿಡತ್ತೆ ಅದೆಲ್ಲ. ಚಿತ್ರಾನ್ನ ಕಲಿಸಿದಂಗೆ. ತಿಂದು ಕುಡೀರಿ, ಕುಡಿದು ತಿನ್ನಿ.
ಕುಡಿತೀನಿ. ಹ್ಞೂ, ಸೇಮ್ ಹಂಗೆ ಮ್ಯಾಗಿ ಥರ ಆಗೈತೆ ಹಂಗೆ ನಕ್ಕಿ ಆಗ.
ಅಲ್ಲ ಅಂದ್ರೆ ಮತ್ತೆ ಮಸಾಲೆ ಗಿಸಾಲೆ ಏನು ಹಾಕಿಲ್ಲ ನೋಡೋದಕ್ಕಲ್ಲ. ಹ್ಞೂ ಸೇಮ್ ಮಸಾಲ ಅಲ್ಲ, ಮ್ಯಾಗಿ ಮಸಾಲ ಟೈಪೇ ರೆಡಿಯಾಗಿರೋದು ಇದು ಈಗ. ಮತ್ತು ನಾವೇನು ಚಾಟ್ ಮಸಾಲ ಅದೇನೋ ಏನು ಹಾಕಿಲ್ಲ. ಟೊಮೊಟೊ ಮಿಕ್ಸಿ ಹಾಕೈತಲ್ಲ, ಮ್ಯಾಗಿ ಘಮ ಬರ್ತೈತಿ.
ಹಾಕ್ಲಂತಾರೆ ಮಸಾಲೆ ಬೇಡ ಅಲ್ಲ?
ಏನು ಬೇಡ, ಮಸಾಲೆ ಬೇಡ, ಇದೆ ಸಾಕು. ಹಾಕಿ ಚೆನ್ನಾಗಿ ಆಕತಿ, ನಮಗೆ ಬೇಡ, ಸಾಕು ತಗ.
ಸಾಕಾ?
ಹ್ಞೂ ಕೂಡಿಸ್ಬಿಡು.
ಸರಿ, ಒಂದು ಸ್ವಲ್ಪ ಅಲ್ಲೇ ಹಾಕತ್ತೀನಿ.
ಹ್ಞೂ
ಮತ್ತು ಕಾಯಿ ಸಾಕತ್ತೀನಿ ನೋಡಿ.
ನೋಡಿ ನೋಡಿ ನೋಡಿ,
ಯಾವ ಥರ ಆಗುತ್ತೆ ನೋಡಿ, ಮ್ಯಾಗಿ ಥರನೇ ಆಗಿದೆ.
ಮಸ್ತ್ ಬಂದವಲ್ಲ.
ಹ್ಞೂ, ಸಾಕ್ತಿ.
ಬೆಂಬಿದಿ ಬೇರೆ ಮ್ಯಾಗಿ ನೋಡ್ಬೆ.
ಹ್ಞೂ ಇದು ಡಿಫ್ರೆಂಟ್ ಮ್ಯಾಗಿ. ಮತ್ತು ನಾವು ಮನೇಲೆ ಮಾಡ್ತೀವಲ್ಲ, ಚೆನ್ನಾಗಿ ರುಚಿ ಆಕತಿ.
ಅದ್ಯಾಕೆ ಮತ್ತೆ ರೆಡ್ ಕ ಇದ್ಯಾಕೆ ರೆಡ್ ಕಲರ್ ಬಂದೈತಿ?
ರೆಡ್ ಟೊಮೆಟೊ ಸಾಸ್ ಹಾಕಿರ್ತಲ್ಲ ಅದಕ್ಕೆ.
ಟೊಮೆಟೊ ಸಾಸ್ ಹಾಕಿದ್ರಲ್ಲ.
ಯಾರ ಕರ್ತಾರ ನೋಡು.
ಇದು ಸೇಮ್ ಶಾವಿಗೆ ಉಪ್ಪಿಟ್ಟು ಅಲ್ಲ ಶಿಲಕ,
ರೇವಣ್ಣ, ಯಾರ ಕರೆದು
ಏನಂದ್ರೆ
ಮಸ್ತ್ ಬಂದತಿ, ಕಲರ್ಫುಲ್ಲಾಗಿ ತುಂಬ
ನೋಡಲ್ಲ ಊರ್ನ ಅಂತ.
ಅಲ್ಲೇ ಇರ್ಲಿ ಸುಮ್ಮನೆ.
ಟೇಸ್ಟಾಗಿ.
ಹ್ಞೂ.
ನೋಡಿ, ಶಾವಿಗೆ ಮನ್ಯಾಗ ಇಲ್ಲ ಅಂತಂದ್ರೆ ಈ ಥರ ಮಾಡ್ಕೊಂಡು ಶಾವಿಗೆ ಉಪ್ಪಿಟ್ಟು ಕೂಡ ಮಾಡ್ಕೊಂಡು ತಿನ್ಬೋದು.
ನೋಡ್ರಿ.
ಏನ್ರಿ, ಎದಕ್ಕೆ ಬಂದಿರಿ? ಹುಡುಗಿ ನೋಡಕ್ ಬಂದಿರಿ? ಹಾಂ ಹಾಂ ಹುಡುಗಿ ನೋಡಕ್ ಬಂದಿರಿ? ಹ್ಞೂ ಹುಡುಗಿ ಎದುರಿ ಕುಂತಾಳಲ್ರಿ ಇಲ್ಲಿ. ಹೌದಲ್ಲ ಈಗ ಹುಡುಗಿ ಮತ್ತೆ ಎಲ್ಲದ ಅಂತ ಕೇಳ್ತಿರಲ್ರಿ. ಯಾಕೆ ನಾ ಅಜ್ಜಿ ಮಾಡಿದ್ದೇನು? ಇನ್ನು ಹುಡುಗಿ ಕೊಡ ಹುಡುಗಿನ ಹುಡುಗಿ ಇಷ್ಟ ಆದಾಳ್ರ?
ಅವಳಿಗೆ ಕೇಳ್ರಿ, ಅವಳಿಗೆ. ಅತ್ತ ಕೇಳಕವ ನಿಮ್ಮ ಬಗ್ಗೆ.
ಏ ಹುಡುಗ, ಹುಡುಗ, ನಿಮ್ಮ ಆಂಟಿ ನಿಮ್ಮ ನಿಮ್ಮ ಆಂಟಿ ನೋಡಕ್ ಬಂದಿ.
ನೀನೇನು ಫೋನ್ ಹಿಡ್ಕೊಂಬರ್ತಿ ಅಂತ ಕಾಣ್ಬಿಟ್ಟು ಒನ್ ಟ್ವೆಂಟಿ ಏಟ್ ಜಿ ಬಿ.
ಮಕ್ಕ ತೋರ್ಸು ಒಟ್ಟು ನೋಡೋಣ. ಎಲ್ಲಿ ಹೆಂಗದ ಎಲ್ಲಿ? ಒಂದು ಒಂಚೂರು ತೋರ್ಸು, ಚೂರು ಮಸ್ತ್ ಕಾಣ್ತಿ ಬಿಡ.
ಚೆನ್ನಾಗಿದೆ.
ಭಾರಿ ಭಾರಿ ಅದ, ಭಾರಿ ಅದ. ತೋರ್ಸೆ ಒಟ್ಟ ನಿನ್ನ ಮಕ್ಕ. ಕೈ ನೋಡೋದೇ ನಾವು, ಕೈ ನೋಡೋದೇನು ನಿಂದು? ಹ್ಞೂ ಮಿರರ್ನಾಗ ಕಾಣ್ತಾಳ ನೋಡ್ರಿ. ಹಾಂ.